ಕ್ರೈಸ್ತ, ಹಿಂದೂ, ಮಹಮ್ಮದೀಯರು, ಬೌದ್ಧರು, ಹೆಸರು ಬೇರೆ ಬೇರೆ, ಮತ ಪಂಥ ಬೇರೆ ಬೇರೆ, ಆದರೆ ಇವರೆಲ್ಲರ ಆತ್ಮ ಒಂದೇ, ಅದು ಭಗವಂತ. ಎಕ್ವಾ ವಾಟರ್ ವಾರಿ ಪಾನಿಗಳು, ನೀರಿಗೊಂದೇ ಹೆಸರು. ಅಲ್ಲಾ, ಜೀಸಸ್, ಮೋಸಸ್, ಕಾಳಿಯರು ಪರಬ್ರಹ್ಮನುಸಿರು. ಶ್ರೀರಾಮಕೃಷ್ಣರು ಉದಾಹರಣೆ ಕೊಡುತ್ತಾರೆ. ಒಂದು ಘಾಟ್ ಇರುತ್ತೆ, ಕೊಳ ಇರುತ್ತೆ. ಕೊಳಕ್ಕೆ ಹೋಗ್ಲಿಕ್ಕೆ 4 ಘಾಟ್ ಇರುತ್ತೆ. ಘಾಟ್ ಅಂದ್ರೆ ಮೆಟ್ಲುಗಳು. ಒಬ್ಬ ಆ ಕೊಳದ ಒಳಗಡೆ ಹೋಗಿ ಆ ನೀರನ್ನು ಎತ್ತಿಕೊಂಡು ಜಲ್ ಅಂತಾನೆ. ಇನ್ನೊಬ್ಬ ಅದೇ ನೀರನ್ನು ಎತ್ತಿಕೊಂಡು ಪಾನಿ ಅಂತಾನೆ. ಇನ್ನೊಬ್ಬ ಇನ್ನೊಂದು ಘಾಟ್ ಮೂಲಕ ಆ ಕೊಳಕ್ಕೆ ಹೋಗಿ ಆ ನೀರನ್ನು ಎತ್ತಿಕೊಂಡು ವಾಟರ್ ಅಂತಾನೆ. ವಾಟರ್ ಬೇರೆ ಅಲ್ಲ, ಜಲ್ ಬೇರೆ ಅಲ್ಲ, ಪಾನಿ ಬೇರೆ ಅಲ್ಲ. ಹಾಗೆ ಅಲ್ಲ, ಜೀಸಸ್, ಮೋಸಸ್, ಕಾಳಿ, ಕೃಷ್ಣ, ಶಿವ, ಬ್ರಹ್ಮ, ದೇವಿ, ವಿಷ್ಣು ಎಲ್ಲ ನಾಮಗಳು ಬೇರೆ, ಭಗವಂತ ಒಬ್ಬನೇ ಆಗಿದ್ದಾನೆ. ಶ್ರೀರಾಮಕೃಷ್ಣರು ಮತಭೇದದ ವಿಷವನ್ನು ಹೋಗಾಡಿಸಿದವರು. ಇದು ಈ ಜಗತ್ತಿಗೆ ಶ್ರೀರಾಮಕೃಷ್ಣರ ಒಂದು ಬಹುದೊಡ್ಡ ಕಾಂಟ್ರಿಬ್ಯೂಷನ್, ಕೊಡುಗೆ. ಧರ್ಮದ ಹೆಸರಿನಲ್ಲಿ ಅದೆಷ್ಟು ಕಚ್ಚಾಟ, ರಕ್ತಪಾತ, ಕೊಲೆ, ಹಿಂಸೆ ಆಗಿದೆ. ಕಾರಣ ಏನು? ಸಂಕುಚಿತ ದೃಷ್ಟಿ. ಧರ್ಮದ ತಪ್ಪು ಅಲ್ಲ, ಧರ್ಮವನ್ನು ತಪ್ಪಾಗಿ ತಿಳಿದುಕೊಂಡ ಮನುಷ್ಯರ ತಪ್ಪು.